ಫಿಲೋಮೋನನಿಗೆ ಬರೆದ ಪತ್ರಿಕೆ 7ನೇ ವಚನ, ಒಂದೇ ಅಧ್ಯಾಯ ಇರೋದು ಇದು. 7ನೇ ವಚನ ನಾವು ಧ್ಯಾನ ಮಾಡೋಣ. ಸಹೋದರನೇ, ನಿನ್ನ ಮೂಲಕ ದೈವ ಜನರ ಹೃದಯಗಳಿಗೆ ಪ್ರೋತ್ಸಾಹ ಉಂಟಾದುದರಿಂದ ನಿನ್ನ ಪ್ರೀತಿಯ ನಿಮಿತ್ತ ನನಗೆ ಬಹಳ ಸಂತೋಷವು ಆದರಣೆ ಉಂಟಾದವು. ಪೌಲು ಜೈಲಿನಲ್ಲಿದ್ದು ಫಿಲೋಮೋನನಿಗೆ ಒಂದು ಪತ್ರಿಕೆ ಬರೀತಾನೆ. ಫಿಲೋಮೋನನಿಗೆ ಪತ್ರಿಕೆ ಬರೆಯುವಾಗ ಪೌಲು ಫಿಲೋಮೋನನಲ್ಲಿ ಒಂದು ಗ್ರಹಿಸನ. ಏನಪ್ಪಾ ಅಂತ ಹೇಳಿದ್ರೆ, ಫಿಲೋಮೋನು ಜೀವಿಸ್ತಿರುವಂತ ಜೀವಿತ, ಫಿಲೋಮೋನು ದೇವರ ಹತ್ರ ಯಥಾರ್ಥವಾಗಿ ನಡೀತಿರುವಂತ ಆ ನಡವಳಿಕೆ ಅನೇಕ ಸುತ್ತಮುತ್ತ ಇರೋರಿಗೆ ಒಂದು ಪ್ರೋತ್ಸಾಹಕರವಾಗೈತಂತ, ಒಂದು ಮಾದರಿಕರವಾಗೈತಂತ. ಯಾರ ಜೀವಿತ? ಈ ಫಿಲೋಮೋನ ಜೀವಿತ. ಅದನ್ನ ಗ್ರಹಿಸಿ ಪೌಲು ಹೇಳ್ತಾನ, ನೀನು ಜೀವಿಸ್ತಿರುವಂತ ಜೀವಿತ, ನಿನ್ನ ಯಥಾರ್ಥತೆ, ನಿನ್ನ ಮಾತು, ನಿನ್ನ ಕ್ರಿಯೆ, ಇವೆಲ್ಲವೂ ಕೂಡ ಪಕ್ಕಕ್ಕಿರೋರಿಗೆ, ನಿನ್ನ ಸಹೋದರರಿಗೆ, ಇವರೆಲ್ಲರಿಗೂ ಒಂದು ಪ್ರೋತ್ಸಾಹಕರವಾಗೈತೆ. ಅದನ್ನು ನಾನು ನೋಡಿದಾಗೆಲ್ಲ ನನ್ನ ಹೃದಯದಲ್ಲಿ ಎಷ್ಟು ಆನಂದವು, ಎಷ್ಟು ಸಂತೋಷವಾಗ್ತಿದೆ ಅಂತೇಳಿ ಪೌಲು ಫಿಲೋಮನನ ಹೇಳ್ತಾನೆ. ನೋಡ್ರಿ, ನಮ್ಮ ಭಕ್ತಿ ಜೀವಿತ ಇನ್ನೊಬ್ಬರಿಗೆ ಮಾದರಿಕರವಾಗಿರಬೇಕು, ಇನ್ನೊಬ್ಬರಿಗೆ ಆಶೀರ್ವಾದಕರವಾಗಿರಬೇಕು. ಆ ರೀತಿ ನಾವು ಜೀವಿಸುವಂತವ್ರಾಗಿರ್ಬೇಕು, ಇನ್ನೊಬ್ಬರಿಗೆ ಪ್ರೋತ್ಸಾಹಕರವಂತದ್ದಾಗಿರ್ಬೇಕು. ಅರೆ, ನಾವು ಭಕ್ತಿ ಮಾಡ್ತಿರೋದು ನೋಡಿ ಇನ್ನೊಬ್ರು ಕೂಡ, ಅರೆ ನಾನು ಕೂಡ ಈ ರೀತಿಯಾಗಿ ನಾನು ದೇವ್ರಿಗೆ ಕನೆಕ್ಟ್ ಆಗ್ಬೇಕು, ನಾನು ಕೂಡ ಈ ರೀತಿ ಯಥಾರ್ಥವಾಗಿ ನಾನು ಜೀವಿಸ್ಬೇಕು, ಈ ಸಹೋದರಳು, ಈ ಸಹೋದರ ಪ್ರತ್ಯೇಕವಾಗಿ ಒಂದು ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸ್ತಿದಾರಲ್ಲ, ಈ ಜೀವಿತವು ನಾನು ಜೀವಿಸ್ಬೇಕು ಅನ್ನೋ ಪ್ರೋತ್ಸಾಹ ಅವ್ರಿಗೆ ಕೊಡುವಂತ ಜೀವಿತವು, ಆ ವರ್ತನೆ ನಮ್ಮಲ್ಲಿ ಇರಬೇಕು. ಆ ಭಕ್ತಿ ಜೀವಿತ ನಮ್ಮಲ್ಲಿ ಕಾಣಬೇಕು. ಅವರಿಗೆ ಆ ಪ್ರೋತ್ಸಾಹ ಅವ್ರಿಗೆ ಕೊಡುವಂಥದ್ದಾಗಿರ್ಬೇಕು. ಆ ರೀತಿ ನಾವು ಜೀವಿಸುವಂತವರಾಗಿರ್ಬೇಕು. ನೋಡ್ರಿ, ಅಬ್ರಾಮಿಗೆ ದೇವರು ವಾಗ್ದಾನ ಮಾಡೋಣ. ಏನಂತ ವಾಗ್ದಾನ ಮಾಡೋಣ? ನಿನ್ನನ್ನು ಆಶೀರ್ವದಿಸ್ತೀನಿ, ನಿನ್ನ ಸಂತಾನಲಿದ್ದ ಅನೇಕ ಜನಾಂಗಗಳನ್ನ ಆಶೀರ್ವದಿಸ್ತೀನಿ. ಆಮೇನ್. ಅನೇಕ ಜನಾಂಗಗಳನ್ನ ಆಶೀರ್ವದಿಸ್ತೀನಿ. ಆ ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರಬೇಕು. ನಾವು ದೇವರ ಹತ್ರ ಆಶೀರ್ವಾದನ ಹೊಂದಿ ಆ ಭಕ್ತಿ ಜೀವಿತದಲ್ಲಿ ಅಭಿವೃದ್ಧಿಯಾಗಿ ಆ ರೀತಿ ಅನೇಕರಿಗೆ ಆಶೀರ್ವಾದಕರವಾಗಿ ಇರಬೇಕು. ಅನೇಕರಿಗೆ ಮಾದರಿಕರವಾಗಿ ನಾವು ಜೀವಿಸ್ಬೇಕು. ಆ ಜೀವಿತ ನಮ್ಮಲ್ಲಿ ಕಾಣಬೇಕು. ಏನಪ್ಪಾ ಆ ಮಾದರಿಕರವಾದ ಜೀವಿತ? ಹೆಂಗ ನಾವು ಆ ಒಂದು ಮಾದರಿ ನಾವು ತೋರಿಸ್ಬೇಕು ಅಂದ್ರೆ ಎರಡು ವಿಷಯಗಳು. ಒಂದು, ಮಾತಿನಲ್ಲಿ ನಮ್ಮ ಭಕ್ತಿನ ನಾವು ತೋರಿಸ್ಬೇಕು. ಅದೇ ರೀತಿಯಲ್ಲಿ ಕ್ರಿಯೆ ರೂಪದಲ್ಲಿ ಕೂಡ ನಾವು ತೋರಿಸ್ಬೇಕು.
ನಮ್ಮ ಮಾತು ಹೆಂಗಿರ್ಬೇಕಂದ್ರೆ, ಇನ್ನೊಬ್ಬರು ಬಲಹೀನ ಸ್ಥಿತಿನಲ್ಲಿದ್ದಾಗ ಅವ್ರನ್ನ ಬಲಪಡಿಸುವಂತದ್ದಾಗಿರ್ಬೇಕು. ಇನ್ನೊಬ್ಬರು ದುಃಖ ಸ್ಥಿತಿನಲ್ಲಿದ್ದಾಗ ಅವ್ರನ್ನ ಧೈರ್ಯಪಡಿಸುವಂತ ಭಕ್ತಿ ನಮ್ಮಲ್ಲಿ ಇರಬೇಕು. ಆ ಮಾತು ನಮ್ಮಲ್ಲಿ ಇರಬೇಕು. ಕೆಲವೊಬ್ರು ಏನು ಮಾಡ್ತಾರಂದ್ರೆ, ಅರೆ ನಾವು ಭಕ್ತಿನಲ್ಲಿ ಇದೀವಿ, ನಾವು ಭಕ್ತಿನಲ್ಲಿ ಜೀವಿಸ್ತಿದೀವಿ, ಭಕ್ತಿ ಇಲ್ದವರು ಬಲಹೀನರನ್ನು ನೋಡಿ ಹೀನಪಡಿಸ್ತಿರ್ತಾರ, ಅಸಹ್ಯವಾಗಿ ನೋಡ್ತಿರ್ತಾರ. ಆ ರೀತಿ ಇರಬಾರ್ದು. ಅವ್ರನ್ನ ಪ್ರೋತ್ಸಾಹ ಪಡಿಸುವಂತ ಮಾತು ನಮ್ಮಲ್ಲಿ ಇರಬೇಕು. ಬ್ರದರ್, ಭಯಪಡಬೇಡ್ರಿ, ಏನು ಆಗೋದಿಲ್ಲ, ದೇವ್ರು ನಮ್ಮ ಪಕ್ಷ ಇದನಲ್ಲ, ನೀವು ಬಲಹೀನರಾಗಬಾರ್ದು, ದೇವ್ರಲ್ಲಿ ಸ್ಥಿರವಾಗಿ ನೀವು ನಿಂತ್ರಿ, ದೇವ್ರಲ್ಲಿ ಸ್ಥಿರವಾಗಿ ನೀವು ನಿಂತ್ಕೊಳ್ಳಿ, ಖಚಿತವಾಗಿ ದೇವರು ನಿನ್ನ ಜೀವಿತನ ಆಶೀರ್ವದಿಸ್ತಾನ, ದೇವ್ರು ನಂಬಿಗಸ್ತನಲ್ಲ. ನಾವು ಮಾತಾಡೋ ಮಾತು ಅವ್ರಿಗೆ ಪ್ರೋತ್ಸಾಹಕರವಾಗಿರ್ಬೇಕು, ಅವ್ರನ್ನ ಕೃಂಗಿಸುವಂಥದ್ದಾಗಿರಬಾರ್ದು. ಅರೆ ನೀನ್ ಮಾಡಿಲ್ಲ ಅದಕ್ಕೆ ನಿನ್ಗೆ ಆಗೈತೆ, ನೀನ್ ಹಂಗೆ ಜೀವಿಸ್ತಿರ್ತಿ, ನಿನ್ ಭಕ್ತಿ ಜೀವಿತ ಹಂಗೆ ಐತೆ, ಆ ರೀತಿ ನಾವು ಅವ್ರನ್ನ ಆ ತೀರ್ಪು ಮಾಡುವಂತ ಮಾತು ನಮ್ಮಲ್ಲಿ ಇರಬಾರ್ದು. ನೀನ್ ಹಂಗೆ, ನಿನ್ ಜೀವಿತ ಇಷ್ಟೇ, ಅವ್ರದ್ದು ಅಷ್ಟೇ ಬಿಡು, ಅದು ಇರಬಾರ್ದು ನಮ್ಮ ಮಾತು. ನಾವು ಅವ್ರ ಜೀವಿತದಲ್ಲಿ ಒಂದು ನಿರೀಕ್ಷಣೆ ತರಬೇಕು. ಆಮೇನ್. ಅವ್ರ ಜೀವಿತದಲ್ಲಿ ಒಂದು ಭರವಸೆ ತರಬೇಕು. ನಾವು ಅವ್ರ ಜೀವಿತದಲ್ಲಿ ಒಂದು ಬೆಳಕು ತರುವಂತವರಾಗಿರ್ಬೇಕು. ನಮ್ಮ ಮಾತು ಇನ್ನೊಬ್ಬರಿಗೆ ಧೈರ್ಯವಾಗಿರಬೇಕು, ಒಂದು ನಿರೀಕ್ಷಣೆ ತರುವಂತದ್ದಾಗಿರ್ಬೇಕು. ಆ ರೀತಿ ನಾವು ಜೀವಿಸುವಂತವರಾಗಿರ್ಬೇಕು. ಯೋಬು ಕೂಡ ಈ ಸಾತಾನನ್ ಹೋಗಿ ದೇವ್ರ ಹತ್ರ ಪರ್ಮಿಷನ್ ತಗೊಂಡು ಯೋಬನ ಶೋಧಿಸ್ತಿರುವಾಗ ಭಯಂಕರವಾದ ಶೋಧನೆಯಲ್ಲಿ ಯೋಬು ಇರ್ತಾನ. ಅವಾಗ ಇವ್ರ ಫ್ರೆಂಡ್ಸ್ ಬರ್ತಾರ, ಇವ್ರ ಸ್ನೇಹಿತರು ಬರ್ತಾರ. ಯೋಬು ಸ್ನೇಹಿತರು ಬಂದಾಗ ಯೋಬು ಸ್ನೇಹಿತರು ಏನಂತಾರೆ ಗೊತ್ತಾ? ಅರೆ ನೀನ್ ಏನ್ ತಪ್ಪು ಮಾಡಿಲ್ಲ ಅಂದ್ರೆ ನಿನಗೆ ಯಾಕೆ ಈ ಸ್ಥಿತಿ ಬರ್ತತೆ? ನಿನಗೆ ಈ ಸ್ಥಿತಿ ಬಂದೈತೆ ಅಂದ್ರೆ ನೀನೇನೋ ತಪ್ಪು ಮಾಡಿ ಅದಕ್ಕೆ ನಿನಗೆ ಸ್ಥಿತಿ ಬಂದೈತೆ, ಅದಕ್ಕೆ ಈ ಪರಿಸ್ಥಿತಿ ನಿನಗೆ, ಅದಕ್ಕೆ ಶಾಪ ನಿನಗೆ. ಭಯಂಕರವಾದ ಮಾತುಗಳಿದ್ದ ಮೊದಲೇ ಯೋಬು ಆ ಶ್ರಮ ಮಧ್ಯದಲ್ಲಿ ಸಮಸ್ತನ ಕಳ್ಕೊಂಡು, ಕುಟುಂಬನ ಕಳ್ಕೊಂಡು, ಅನಾರೋಗ್ಯ ಸಮಸ್ಯೆದಲ್ಲಿ ಹೋಗಿ ಬಾಧೆ ಬೀಳ್ತಿರೋ ಸಂದರ್ಭದಲ್ಲಿ ಇನ್ನ ಈ ಸ್ನೇಹಿತರು ಹೋಗಿ ನಿನಗೆ ಹಿಂಗಾಗಿದ್ದು ನೀನ್ ಮಾಡಿದ್ಕೆ ನಿಂಗೆ ಆಗೈತೆ ಅನ್ನೋ ಒಂದು ಮಾತುಗಳು ಯೋಬು ಮನಸ್ಸಿಗೆ ಎಷ್ಟು ನೋವಾಗಿರ್ತವೆ ಹೇಳ್ರಿ. ಆದ್ರೆ ಯೋಬು ಒಂದು ಮಾತು ಹೇಳ್ತಾನೆ ಗೊತ್ತಾ ತನ್ನ ಸ್ನೇಹಿತರಿಗೆ, ಸ್ನೇಹಿತರೆ, ನೀವು ನನಗೆ ಏನ್ ಮಾತಾಡ್ತಿದ್ರಲ್ಲ, ಏನ್ ಅಂತಿದ್ರಲ್ಲ, ಅದನ್ನ ಎಷ್ಟೋ ಗಾಯವು, ಮನಸ್ಸಿಗೆ ಎಷ್ಟೋ ನೋವಾಗ್ತಿದೆ. ಆದ್ರೆ ನೀವೇ ಈ ಸ್ಥಿತಿನಲ್ಲಿ ಇದ್ದಿದ್ರೆ, ನೀವೇ ಈ ಪರಿಸ್ಥಿತಿನ ಅನುಭವಿಸ್ತಿದ್ರೆ ನಾನು ನಿಮ್ಮಂಗೆ ನಾನು ಮಾತಾಡ್ತಿದ್ದಿಲ್ಲ. ನೀವು ಹೆಂಗ್ ನನ್ನ ಮನಸ್ಸು ನೋಯಿಸ್ತಿದ್ರೆ ಹಂಗೆ ನಿಮ್ಮನ್ನು ನೋಯಿಸ್ತಿದ್ದಿಲ್ಲ. ನಾನು ನಿಮ್ಮನ್ನು ಪ್ರೋತ್ಸಾಹಿಸ್ತಿದ್ದೆ, ನಾನು ನಿಮಗೆ ಧೈರ್ಯ ಕೊಡ್ತಿದ್ದೆ ಹೇಳ್ತಾನ ಯೋಬು. ನೋಡ್ರಿ, ಯೋಬು ಗ್ರಂಥವು 16ನೇ ಅಧ್ಯಾಯ 5ನೇ ವಚನ, ನಾನು ಬಾಯಿಂದ ನಿಮ್ಮನ್ನು ಧೈರ್ಯಗೊಳಿಸಿ ತುಟಿಗಳ ಆದರಣೆಯಿಂದ ನಿಮ್ಮ ದುಃಖವನ್ನು ಶಮನಪಡಿಸಬಹುದಾಗಿತ್ತು.
ಏನಂತ? ನಾನು ಬಾಯಿಂದ ನಿಮ್ಮನ್ನು ಧೈರ್ಯಗೊಳಿಸಿ ನಿಮ್ಮ ದುಃಖಗಳನ್ನು ನಾನು ಅದನ್ನ ಇಲ್ಲದಂತೆ ನಾನು ಮಾತಾಡ್ತಿದ್ದೆ, ನಿಮಗೆ ಧೈರ್ಯ ಕೊಡ್ತಿದ್ದೆ, ನಿಮ್ಮನ್ನು ಪ್ರೋತ್ಸಾಹಿಸ್ತಿದ್ದೆ, ನಿರೀಕ್ಷಣೆ ಮಾತುಗಳು ನಿಮಗೆ ಹೇಳಿ ಮತ್ತೆ ನೀವು ಅದರಿಗಿಂತ ಹೊರಗೆ ಬರುವಂತೆ ನಿಮ್ಮನ್ನ ಪ್ರೋತ್ಸಾಹಿಸ್ತಿದ್ದೆ ನಾನು. ಆದ್ರೆ ನೀವೇನ್ ಮಾತಾಡ್ತಿದ್ದೀರಿ ನನಗೆ? ನನ್ನ ದುಃಖ ಪಡಿಸ್ತಿದ್ರಲ್ಲ, ನನ್ನ ಗಾಯಪಡಿಸ್ತಿದ್ರಲ್ಲ. ಹೆಂಗಿದಾವ ನಮ್ಮ ಮಾತುಗಳು? ನಮ್ಮ ಮಾತುಗಳು ಇನ್ನೊಬ್ಬರಿಗೆ ದುಃಖ ಪಡಿಸುವಂಥದ್ದಾಗಿದಾವ? ಇಲ್ಲ ನಮ್ಮ ಮಾತುಗಳು ಇನ್ನೊಬ್ಬರಿಗೆ ಪ್ರೋತ್ಸಾಹ ಕೊಡುವಂಥದ್ದಾಗಿದಾವ? ಆ ರೀತಿ ನಾವು ಮಾದರಿಕರವಾಗಿ ಜೀವಿಸ್ತಿದೀವ? ಬರೇ ಮಾತುಗಳೊಂದೇ ಅಲ್ಲ, ಅನೇಕರು ಬರೇ ಮಾತುಗಳು ಹೇಳ್ತಾರ, ಆದ್ರೆ ಕ್ರಿಯೆ ಇರೋದಿಲ್ಲ. ನಮ್ಮ ಪ್ರೀತಿ ಪರಿಪೂರ್ಣ ಆಗಬೇಕಂದ್ರೆ ಮಾತು ಒಂದೇ ಅಲ್ಲ, ಕ್ರಿಯಾ ರೂಪದಲ್ಲಿ ಕೂಡ ಇರಬೇಕು. ನಾವು ತೋರಿಸೋ ಪ್ರೀತಿ ಕ್ರಿಯೆಗಳ ರೂಪದಲ್ಲಿ ಕೂಡ ಇರಬೇಕು. ಅದಕ್ಕೆ ಯೋಹಾನು ಪತ್ರಿಕೆಯಲ್ಲಿ 1ನೇ ಯೋಹಾನು ಪತ್ರಿಕೆ 3ನೇ ಅಧ್ಯಾಯ 18ನೇ ವಚನದಲ್ಲಿ ಕೂಡ ಒಂದು ಮಾತು ಹೇಳ್ತಾನೆ ಯೋಹಾನು. ನೋಡ್ರಿ ಏನಂತ ಹೇಳ್ತಾನ, ಪ್ರಿಯರಾದ ಮಕ್ಕಳೇ, ನಾವು ಬರೇ ಮಾತಿನಿಂದಾಗಲಿ ಬಾಯುಪಚಾರದಿಂದಾಗಲಿ ಪ್ರೀತಿಸುವವರಾಗಿರಬಾರದು, ನಿಮ್ಮ ಪ್ರೀತಿಯು ಕೃತ್ಯದಲ್ಲಿಯೂ ಸತ್ಯದಲ್ಲಿಯೂ ತೋರಬೇಕು. ಏನಂತ? ನಮ್ಮ ಪ್ರೀತಿಯು ಬರೇ ಬಾಯಿ ಮಾತ್ರ ಇರಬಾರದು, ಅದು ಕೃತ್ಯದ ಕ್ರಿಯೆಗಳಲ್ಲಿ ತೋರಿಸ್ಬೇಕು. ನೀವು ಕ್ರಿಯೆಗಳಲ್ಲಿ ಇಲ್ಲದಂತ ನಿನ್ನ ಭಕ್ತಿ ವ್ಯರ್ಥ, ಅದು ಬರೇ ಮಾತಲ್ಲ. ನೀನ್ ಕ್ರಿಯಾ ರೂಪದಲ್ಲಿ ಕೂಡ ಅವ್ರನ್ನ ಪ್ರೋತ್ಸಾಹಿಸ್ಬೇಕು. ನೀನ್ ಜೀವಿಸ್ತಿರೋ ಜೀವಿತ, ನೀನ್ ಜೀವಿಸ್ತಿರೋ ನಡವಳಿಕೆ ಇನ್ನೊಬ್ಬರಿಗೆ ಪ್ರೋತ್ಸಾಹಕರವಾಗಿರ್ಬೇಕು, ಇನ್ನೊಬ್ಬರಿಗೆ ಮಾದರಿಕರವಾಗಿರ್ಬೇಕು. ಅದೇ ಫಿಲೋಮೋನಲ್ಲಿ ಐತೆ ಅಂತ ಹೇಳಿ ಪೌಲ ಹೇಳ್ತಾ ಇದ್ದಾನೆ. ನೀನು ಜೀವಿಸ್ತಿರೋ ಜೀವಿತ ನಿನ್ನ ಸಹೋದರರಿಗೆ ಎಲ್ಲರಿಗೂ ಒಂದು ಪ್ರೋತ್ಸಾಹಕರವಾಗೈತೆ, ನಿನ್ನ ಭಕ್ತಿ ಒಂದು ಪ್ರೋತ್ಸಾಹಕರವಾಗೈತೆ. ಆ ರೀತಿ ನಾವು ಜೀವಿಸುವಂತವರಾಗಿರ್ಬೇಕು. ಆ ರೀತಿ ನಮ್ಮ ಜೀವಿತ ಐತಾ? ನಮ್ಮ ನೋಡಿ ಇನ್ನೊಬ್ರು ದೇವ್ರ ಕಡೆ ಬರುವಂತವ್ರಾಗಿದಾರ? ನಮ್ಮ ಭಕ್ತಿ ನೋಡಿ ಇನ್ನೊಬ್ರು ಅವ್ರು ಕೂಡ ಭಕ್ತಿನಲ್ಲಿ ಬೆಳಿಬೇಕು, ನಾವು ಕೂಡ ದೇವರಿಗೆ ಕನೆಕ್ಟ್ ಆಗ್ಬೇಕು, ನಾವು ಕೂಡ ದೇವರಿಗೆ ಸನ್ನಿಹಿತರಾಗಬೇಕು ಅನ್ನೋ ಪ್ರೋತ್ಸಾಹಕರವಾಗಿ ನಾವು ಜೀವಿಸ್ತಿದೀವ? ಆ ಜೀವಿತ ನಮ್ಮಲ್ಲಿ ಐತಾ? ಯಾರಾದ್ರೂ ಬಲಹೀನ ಸ್ಥಿತಿನಲ್ಲಿ ಇದ್ದಾಗ, ಯಾರಾದ್ರೂ ಕಷ್ಟ ಸ್ಥಿತಿನಾಗಿದ್ದಾಗ ಅವ್ರನ್ನ ಪ್ರೋತ್ಸಾಹಿಸಿ ಬಲಪಡಿಸಿ ಅವ್ರನ್ನ ಮತ್ತೆ ದೇವರಿಗೆ ಕನೆಕ್ಟ್ ಮಾಡುವಂತ ಸ್ಥಿತಿನಲ್ಲಿ ನಾವು ಇದೀವಾ? ಇಲ್ಲ ನಿನ್ ಜೀವಿತ ಅಷ್ಟೇ ಬಿಡು, ಅವ್ರದ್ದು ಹಂಗೆ ಬಿಡು, ಅವ್ರು ನಮ್ಗೆ ಎದಕ್ಕ, ನಮ್ಮ ಜೀವಿತ ನಮಗೆ ಸಾಕು, ನಮ್ಮ ಭಕ್ತಿ ನಮಗೆ ಸಾಕು ಅನ್ನೋ ರೀತಿನಲ್ಲಿ ನಾವು ಇದೀವಾ? ಇಲ್ಲ ಅವ್ರನ್ನೂ ಕೂಡ ನಾವು ಪ್ರೋತ್ಸಾಹಿಸಿ ಅವ್ರನ್ನೂ ಕೂಡ ನಾವು ಧೈರ್ಯಪಡಿಸಿ. ಅದಕ್ಕೆ ಯೋಬ ಹೇಳ್ತಾನ, ನಾನು ಆ ಸ್ಥಿತಿನಲ್ಲಿದ್ದರೆ ನಿಮ್ಮನ್ನ ಧೈರ್ಯಪಡಿಸ್ತಿದ್ದಲ್ಲ, ಧೈರ್ಯಪಡಿಸಿ ದೇವ್ರನ್ನ ಮತ್ತೆ ಕನೆಕ್ಟ್ ಮಾಡುವಂತ ಮಾದರಿಕರವಾದ ಜೀವಿತದಲ್ಲಿ ನಾವು ಇದೀವಾ? ನಮ್ಮ ನಾವು ಪರೀಕ್ಷಿಸ್ಕೋಬೇಕು. ಆ ರೀತಿ ನಾವು ಜೀವಿಸುವಂತರಾಗಿದ್ದಾಗ, ಅನೇಕರಿಗೆ ಆಶೀರ್ವಾದಕರವಾಗಿ ನಾವು ಇದ್ದಾಗ ದೇವ್ರು ನಮ್ಮನ್ನು ಇನ್ನೂ ಆಶೀರ್ವದಿಸ್ತಾನೆ, ಇನ್ನೂ ಅನೇಕರಿಗೆ ಮಾದರಿಕರವಾಗಿ ನಮ್ಮ ನಡೆಸ್ತಾನೆ. ಆಮೇನ್.